ಟೈಮ್ ಇಲ್ಲ ಅಂತ ಹೇಳ್ತಾವ್ರೆ. ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಿತ್ರರೇ, ಇವತ್ತು ಈ ದಿನ ಸಭೆಯ ಉದ್ದೇಶ ನಮ್ಮ ಲೋಕಸಭೆಯ ಅಭ್ಯರ್ಥಿಯನ್ನು ಪರಿಚಯ ಮಾಡಿಕೊಡೋದು ಮತ್ತು ಈ ಚುನಾವಣೆಯನ್ನು ಯಾವ ರೀತಿ ಎದುರಿಸಬೇಕಂತ ಹೇಳ್ಬಿಟ್ಟು ಈ ದಿನ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಲಾಸ್ಟ್ ಎಲೆಕ್ಷನ್ ಅಲ್ಲಿ, ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಆಗಿರುವಂತ ತಪ್ಪುಗಳನ್ನು ತಿದ್ದುಕೊಂಡು ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ಅದನ್ನು ಸರಿಪಡಿಸಿಕೊಂಡು ಈ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಚುನಾವಣೆ ಎದುರಿಸಬೇಕು. ಒಂದು ಮಂಜಣ್ಣರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ ಈ ಸಭೆ ಮುಖಾಂತರ, ನಮಗೆ 2-3 ದಿವಸ ಹೆಚ್ಚಿಗೆ ನೀವು ಆದ್ಯತೆ ಕೊಡ್ಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀವು ಒಂದು 2-3 ದಿವಸ ನಮಗೆ ಸಹಕಾರ ಕೊಡಬೇಕು. ನಾವು ಎಲ್ಲ ಮೀಟಿಂಗ್ಗಳಲ್ಲಿ ಎಲ್ಲರೂ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ. ಯಾಕಂತಂದ್ರೆ ನಮಗೆ ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಟುಕೊಂಡೇ ನಾವು ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ನೀವು ಎಲ್ಲ ಬೂತ್ಗಳಲ್ಲಿಯೂ ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆ ಕೊಟ್ಟು ಅವರನ್ನು ಮುಂದೆ ಇಟ್ಟುಕೊಂಡು ಮನೆ ಮನೆಗೂ ಪ್ರಚಾರ ಮಾಡಿ ನೀವು ಓಟ್ ಕೇಳಬೇಕಾಗುತ್ತೆ. ನಾವು ಭಾರತ ಸರ್ಕಾರದವರು ನಮ್ಮ ಹೆಣ್ಣು ಮಕ್ಕಳಿಗೆ ಕೊಟ್ಟಿರುವಂತ ಸ್ಕೀಮ್ಗಳನ್ನು ಟೀಕೆ ಮಾಡ್ತಾರೆ. ಎಲ್ಲ ಪಕ್ಷದವರು ಕಾರ್ಮಿಕರ ಹೆಸರಿನಲ್ಲಿ, ಬಡವರ ಹೆಸರಿನಲ್ಲಿ, ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಓಟ್ ಕೇಳ್ತಾರೆ. ಈ ದಿನ ಬಡವರಿಗೆ, ಹೆಣ್ಣು ಮಕ್ಕಳಿಗೆ ಮೀಸಲಿಟ್ಟಿರುವ ಸ್ಕೀಮ್ಗಳನ್ನು ಟೀಕೆ ಮಾಡ್ತಾರೆ. ಈ ದೇಶದ ಮೇಲೆ ಪ್ರೀತಿ ಇರುವುದಂದ್ರೆ ಬಡತನದ ನಿವಾರಣೆ ಮಾಡಿದ್ರೆ ಮಾತ್ರ ಅಂತವರಿಗೆ ಈ ದೇಶದಲ್ಲಿ ಪ್ರೀತಿ ಇದೆ ಅಂತ ಅರ್ಥ. ಈಗ ಬಡತನದ ನಿವಾರಣೆಗಾಗಿ ನಾವು ಮೀಸಲಿಟ್ಟಿರುವ ಮಹಿಳೆಯರಿಗೆ ಸಬಲೀಕರಣಕ್ಕಾಗಿ ಇಟ್ಟಿರುವ ಸ್ಕೀಮ್ಗಳನ್ನು ಇನ್ನು 15ರಿಂದ 20 ವರ್ಷ ಮುಂದುವರಿಸಿದ್ರೆ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ. ಈ ದೇಶ ಉದ್ಧಾರ ಆಗಬೇಕಾದ್ರೆ ಬಡವರು ಆಗಬೇಕು, ಮುಂದೆ ಬರಬೇಕು. ಬಡವರು ಮುಂದೆ ಬಂದ್ರೆ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ, ಈ ದೇಶ ಮುಂದುವರಿಯುತ್ತೆ. ಆದ್ದರಿಂದ ನಮ್ಮ ಮುಖಂಡರು, ನಮ್ಮ ಎಲ್ಲ ಕಾಂಗ್ರೆಸ್ದ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ನಮಗೆ ಈ ಸ್ಕೀಮ್ಗಳನ್ನು ಮುಂದುವರಿಸಬೇಕಾದರೆ ನೀವು ದಯವಿಟ್ಟು ಎಲ್ಲ ಬೂತ್ಗಳಿಗೂ ಹೋಗಿ, ನೀವು ಮನೆ ಮನೆಗೂ ಹೋಗಿ ನಮ್ಮ ಲೋಕಸಭೆಯ ಅಭ್ಯರ್ಥಿ ಪರವಾಗಿ ನೀವು ಓಟ್ ಹಾಕಿಸುವ ಮುಖಾಂತರ ನಮ್ಮ ರಾಹುಲ್ ಗಾಂಧಿಯವರ ಕೈಯನ್ನು ಬಲಪಡಿಸಬೇಕಂತ ಎಂದು ತಮ್ಮಲ್ಲಿ ಮನವಿ ಮಾಡಿಕೊಂತ ಇದ್ದೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್.